ರೈಟಲ್ಲಿ ರೈಟಲ್ಲಿ ಗುಂಡ, ಒಂದು ಕಡೆ ಯೋಗಿ ಎದ್ದ ಸಂಖ್ಯೆ double six S V M Ukkali ತಂಡದ ಆಟಗಾರ. ಮುಂದಿನ ಪಂದ್ಯಾಟಕ್ಕಾಗಿ ಆದಿಶಕ್ತಿ ತೊಳಸಾಣಿ ಸಿ ಕೇರಿ ರೆಡಿಯಾಗಿರಬೇಕು. ರೈಟಲ್ಲಿ ಲಕ್ಷ್ಮೀಶ ಸುಗುಂಡ ಗುಂಡ ಸೇಮ್ ನನ್ನ ಹೆಸರು ಇಟ್ಕೊಂಡಿದ್ದೆ ನಾವು. ರೈಟಲ್ಲಿ ಯೋಗಿ ಚುರುಕಿನ ಪ್ರತಿಭಾ ಇವ ಮುಟ್ಟಿದ್ದು ನಿಜ ಇದೆ. ಈಗಾಗಲೇ ಸಿದ್ದಾಪುರ ತಾಲೂಕಿನ ನೆರಗೋಡು ಮೂಲದ ಗುಂಡ ಆಡು ಮುಟ್ಟದ ಸೊಪ್ಪಿಲ್ಲ, ಈ ಗುಂಡ ಆಡದ ಕಪಟ. ಮತ್ತೊಂದು ಅಂಕ ಸೇರ್ಪಡೆಗಿಂತ ಉಕ್ಕೊಳ್ಳಿ ಮೂಲದ ಆಟಗಾರ. ಸೊ ಈಗಾಗಲೇ ಮತ್ತ ಗುಂಡ ಬೋನಸ್ ಆನ್ ಆಗಿದೆ. ಸೊ ಕಾದು ನೋಡಬೇಕಾಗಿದೆ. ಅದು ಸಂಖ್ಯೆ ಎರಡರ ಆಟಗಾರ ಗುಂಡ. ಈಗಾಗಲೇ ಯೋಗಿ ಟೂ ಪಾಯಿಂಟ್ಸ್ ತಂಡದ ಅಂಕ. ದಯಮಾಡಿ ಅಣ್ಣ. ಮೂರು ಉಕ್ಕೊಳ್ಳಿ ನಾಲ್ಕು, ಆಸ್ಟ್ರೇಲಿಯಾ ಮೂರು. ಈ ಸಲ ಕಪ್ಪು ಯಾರ್ದು? ಈ ಸಲ ಕಪ್ಪು ಯಾರ್ದು? ಈ ಸಲ ಕಪ್ಪು ಕಪ್ಪು ಕೊಟ್ಟವ್ರದ್ದು.
ನೀ ಕೊಡಿಸ್ತೀನಿ ಗ್ಯಾರಂಟಿ ಅದು ನಮಗೆ.
ಯೋಗಿ ಸ ನಾಲ್ಕು ಮೂರು, ಸ ನಾಲ್ಕು ನಾಲ್ಕು, ಸ ನಾಲ್ಕು ಐದು. ಮುಂದಿನ ಪಂದ್ಯಾಟಕ್ಕಾಗಿ ಎಸ್ ಕೆ ಎನ್ ಕೆಳಗಿನಕೇರಿ ತೊಳಸಾಣಿ ಸಿ.
ಆರು ನಾಲ್ಕರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈಗಾಗಲೇ ಗುಂಡ, ಸಿದ್ದಾಪುರದ ಗುಂಡ ಲೈನ್ ರೆಫ್ರಿಗಳಲ್ಲಿ ಅಲರ್ಟ್ ಆಗಿರಿ. ಇದೀಗ ರೈಟ್ ಅಲ್ಲಿ ಎಸ್ ವಿ ಎಂ ಉಕ್ಕೊಳ್ಳಿ ತಂಡದ ಆಟಗಾರ. ಮತ್ತೆ ರೈಟ್ ಅಲ್ಲಿ ಗುಂಡ ಲಕ್ಷ್ಮೀಶ್, ಇದು ಸಂಖ್ಯೆ ಎರಡರ ಆಟಗಾರ. ಉತ್ತಮವಾದ ಫುಟ್ವರ್ಕ್ ಕೂಡ ಕಂಡು ಬರ್ತಾ ಇದೆ. ಕಾದು ನೋಡಬೇಕಾಗಿದೆ. ಈಗಾಗಲೇ ಒಂಬತ್ತು ಸಾರಿ ಹನ್ನೆರಡು ನಾಲ್ಕರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ನೈನ್ ಒಂಬತ್ತು ಹನ್ನೆರಡು. ಯೋಗಿ, ವಿಶಾಲವಾದ ಚುರುಕಿನ ಪ್ರತಿಭೆ ಯೋಗಿ. ಸುಮತ್ತೆ ಗುಂಡ. ಈ ಪಂದ್ಯದ ತೀರ್ಪುಗಾರರಾಗಿ ಒಂದು ಕಡೆ ಮಹಾಬಲೇಶ್ವರ ಆದ್ರೆ ಇನ್ನೊಂದೆಡೆ ಹರ್ಷ ಮಿರ್ಜಾನ. ಕಬಡ್ಡಿಯಲ್ಲಿ ಯಾವಾಗ ಬೇಕಿದ್ರು ಬೋನಸ್ ಕೊಡ್ತಾರೆ. ನಮಗೆಲ್ಲ ಬೋನಸ್ ಕೊಡುವುದು ದೀಪಾವಳಿಗೆ ಮಾತ್ರ. ಈಗ ಬೆಳಗಾದ್ರೆ ಎಲ್ಲರಿಗೂ ಕೂಡ ಬೋನಸ್ ಕೊಡ್ತಾರೆ, ಬೋನಸ್ ಕೊಡ್ತಾರೆ. ರೈಟ್ ಅಲ್ಲಿ ಮತ್ತೆ ಗುಂಡ. ಟೂ ಪಾಯಿಂಟ್ಸ್. ತಂಡದ ಅಂಕಗಳು.
ಹದಿನಾರು ಐದು.
ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ.
ಹದಿನಾರು ಐದು.
ಹದಿನಾರು ಐದು, ಸಿಕ್ಸ್ಟೀನ್ ಫೈವ್, ಸೆವೆಂಟೀನ್. ನಿಮ್ಮ ಚಪ್ಪಾಳೆ ಅವಾಗ ಅವಾಗ ಬೀಳ್ತಾ ಇರ್ಬೇಕು. ಮಳೆಯ ಹನಿಗಳು ಮ್ಯಾಟ್ ಮೇಲೆ ಬಿದ್ದ ಹಾಗೆ ಚಪ್ಪಾಳೆಗಳು ಪದೇ ಪದೇ ನೀಡ್ತಾ ಇರಬೇಕು. ರೈಟ್ ಅಲ್ಲಿ ಮತ್ತೆ ಗುಂಡ. ಸುಪಡೆಗಳು ಆನಾದ ಸಂದರ್ಭದಲ್ಲಿ ಗುಂಡ ಈಗಾಗಲೇ ಬಂದಿಯಾಗಿದ್ದಾನೆ.
ಈಗ ಈಗಾಗಲೇ ಮಂಗಳೂರಿಗೆ ಹೋಗ್ಬೇಕಾಗ್ತದೆ. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಈಗಾಗಲೇ ಮತ್ತೆ ಮತ್ತೆ ಒಂಬತ್ತು ಹದಿನೆಂಟು. ಮಿಸ್ಟೇಕ್ ಮಾಡ್ಕೊಡಿ. ಉತ್ತಮವಾದ ಜಾಗಲಾಗ್ತಾ ಇದೆ ಈಗಾಗಲೇ. Eleven eighteen in favour of team Australia. ಉತ್ತಮವಾದ.